ನಮಸ್ತೆ. ಸುದೀರ್ಘವಾಗಿ 35ರಿಂದ 40 ವರ್ಷಗಳು ಹೋರಾಟ ಮಾಡ್ಕೊಂಡು ಬಂದಿರೋ ಪ್ರತಿಫಲವಾಗಿ, ತಮ್ಮ ಹೋರಾಟಗಳ ಪ್ರತಿಫಲವಾಗಿ ಒಳ ಮೀಸಲಾತಿ ಜಾರಿಗೆಯಾಗಿದೆ. ಆದರೆ ಅಲೆಮಾರಿ ಸಮುದಾಯಕ್ಕೆ 2ರಿಂದ 3% ಕೇಳ್ತಾ ಇದ್ರು, ಈಗ 1% ಕೇಳ್ತಾ ಇದ್ದಾರೆ. ಬಹಳಷ್ಟು ಅನ್ಯಾಯ ಆಗಿದೆ ಅಂತ 50 ದಿವಸದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಈ ಹೋರಾಟದ ರೂಪುರೇಷೆಗಳು ಯಾವ ರೀತಿ ಹೋರಾಟ ಹಮ್ಮಿಕೊಂಡಿದ್ರೆ ಹೇಳಿ ಸರ್.
ಏನಿಲ್ಲ, ಈಗ ನಮ್ಮ ಅಲೆಮಾರಿ ಸಮಾಜದ ನಮ್ಮ ಒಳ ಮೀಸಲಾತಿ ಸಲುವಾಗಿ, ಆದರೆ ಆರ್ಥಿಕದಲ್ಲಿ ಹಿಂದುಳಿದಾಗಿದ್ದೀವಿ. ಆ ನಂತರ ಈಗ ಯಾಕಂತಂದ್ರೆ ನಮ್ಗೆ ಒಂದ್ 3% ಅನ್ನು ಕೇಳ್ತಾ ಇದೀವಿ. ಎಲ್ಲಿ ನಿರಂತರವಾಗಿ ಬೆಳಗಾವಿಯಲ್ಲಿ ಅಧಿವೇಶನದಲ್ಲಿ ನಾವು ಅಲ್ಲಿ 3% ಕೊಡ್ಬೇಕಂತೇಳಿ ಅಲ್ಲಿ ಹೋರಾಟವನ್ನು ಮಾಡಿದ್ದೇವೆ. ಅದೇ ಫಲವನ್ನು ಸಿಗಲಿಲ್ಲ. ಆದರೆ 1% ರಾಮ್ ಮೋಹನ್ ದಾಸ್ ಅವರು 1% ಅನ್ನು ನಮಗೆ ಮೀಸಲಾತಿಯನ್ನು ಕೊಟ್ಟಿದ್ದರು. ಆದ ನಂತರ ಈಗ ನಮಗೆ ಯಾವುದೋ ಮೀಸಲಾತಿಯನ್ನು ಕಡೆಗಣಿಸದೆ ಕಡೆಗಣಿಸಿ ನಮ್ಮನ್ನ ಹೋರಾಟದಲ್ಲಿ ಭಾಗವಹಿಸುವಾಗ ಈಗ ಪ್ರತಿಫಲ ಈ ಆಗಿದೆ ನಮ್ಗೆ. ಯಾಕಂತಂದ್ರೆ ಈ ಹೋರಾಟ 43 ದಿನದಿಂದ ನಾವು ಹೋರಾಟವನ್ನು ಮಾಡ್ತಾ ಇದೀವಿ. ಈಗ ನಮ್ಮ ಸಿದ್ದರಾಮಯ್ಯ ಅವರು ಸಾಹೇಬರು ನಮಗೆ ಬಹಳ ಅನ್ಯಾಯ ಮಾಡಿದ್ದಾರೆ. ನಮ್ಮ ಸಚಿವರಾದ ಶಿವರಾಜ್ ತಂಗಡಗಿ ಆಗ್ಲಿ, ಎಚ್ ಮಹದೇವಪ್ಪ ಆಗ್ಲಿ, ಎಚ್ ಮುನಿಯಪ್ಪ ಆಗ್ಲಿ, ಪ್ರಿಯಾಂಕ್ ಖರ್ಗೆ ಆಗ್ಲಿ, ನಮಗೆ ನಮ್ಮನ್ನ ಅಲೆಮಾರಿಗಳಿಗೆ ಕಡೆಗಣಿಸಿ ಅವರವರಿಗೆ ಇವು ಕಳ್ಳರ ತರ ಯಾಗ ಹಂಚ್ಕೊಂತಾರಲ್ಲ, ಆ ತರನೇ ಅವರು ಹಂಚ್ಕೊಂಡಿದ್ದಾರೆ. ಯಾಕಂದ್ರೆ ನಮ್ಮ ಅಲೆಮಾರಿಗಳಲ್ಲಿ ಬಹಳ ಕಷ್ಟವನ್ನು ಗೊತ್ತಿದೆ. ಈ ಭಿಕ್ಷಾ ಬೇಡಿಕೊಂಡು ಈಗ ಮಕ್ಕಳನ್ನು ಸಾಕಿ ನಮ್ಮ ತಾತನವರಾಗ್ಲಿ, ನಮ್ಮ ಅಪ್ಪವರಾಗ್ಲಿ, ನಮ್ಮ ಸಮಾಜವನ್ನು ಎಲ್ಲಾ ಸಮಾಜಗಳು ಬೀದಿಯಲ್ಲಿ ತಿರುಗಿ ತಿರುಗಿ ಭಿಕ್ಷಾಟವನ್ನು ಬೇಡಿಕೊಂಡು ತಿಂದು ಬದುಕಿದೇವಿ ನಾವು. ಯಾಕಂದ್ರೆ ನಮಗೆ ಎಜುಕೇಶನ್ ಇಲ್ಲ. ನಾವು ಅವಾಗ ವೇಷಭೂಷಣ ಮಾಡಿಕೊಂಡು ಹಗಲು ವೇಷವನ್ನು ಮಾಡಿ ನಾವು ಭಿಕ್ಷಾಟವನ್ನು ತೆಗೆದುಕೊಂಡು ನಮ್ಮನ್ನ ನಮ್ಮ ಅಪ್ಪವರು, ನಮ್ಮ ತಾತನವರು ನಮ್ಮನ್ನು ಬದುಕಿಸಿದ್ದಾರೆ. ಯಾಕಂದ್ರೆ ಎಜುಕೇಶನ್ ಇಲ್ಲ. ಒಂದು ಊರಲ್ಲಿ ನಾವು ಇರುತ್ತಾ ಇಲ್ಲ. ಒಂದು ಈ ಊರಲ್ಲಿ ಒಂದು 10 ದಿನ ಇದ್ರೆ ಇನ್ನೊಂದು ಊರಲ್ಲಿ 10 ದಿನ, ಆ ತರ ನಿರಂತರವಾಗಿ ನಾವು ಜೀವನ ನಡೆಸಿದವರು ನಾವು. ಯಾಕಂತಂದ್ರೆ ಈಗ ನಮ್ಮ 75 ವರ್ಷ, 79 ವರ್ಷನ ಇದು ಸಂವಿಧಾನ ಬಂದಾಗ ನಮಗೆ ಯಾವುದೋ ಒಂದು ಫಲವನ್ನು ಸಿಕ್ಕಿಲ್ಲ. ಯಾಕಂದ್ರೆ ಈಗ ನಮಗೆ ಗೊತ್ತಾಗಿದೆ. ಯಾಕ ನಮ್ಮ ಈ ಭಾರತ ದೇಶದಲ್ಲಿ ನಾವು ಇದ್ದಿದ್ದೇವಲ್ಲ, ನಮ್ಮ ಅಲೆಮಾರಿಗಳು ಸಮುದಾಯಗಳನ್ನು ಬೆಳೀತಾ ಇದೀವಿ, ಇರ್ತಾ ಇದೀವಿ, ನಮ್ಮ ಓಟನ್ನು ಹಕ್ಕನ್ನು ಚಲಾಯಿಸ್ತಾ ಇದೀವಿ ನಾವು. ಈಗ ಈ ಸರ್ಕಾರ ಯಾವ ಸರ್ಕಾರ ಆಗಲಿ ನಮ್ಮ ಓಟನ್ನು ಚಲಾಯಿಸಿದ್ದೇವೆ, ಬರ್ತಾ ಇದೀವಿ. ಆದರೆ ಈಗ ನಮ್ಮ ಸರ್ಕಾರವನ್ನು ನಮ್ಮನ್ನ ಬಹಳ ಕಡೆಗಣಿಸಿ ನಮ್ಮ ಸರ್ಕಾರ ಯಾಕಂದ್ರೆ ಯಾಕೆ ಈ ತರ ಯಾಕೆ ಮಾಡಿದೆ ಅನ್ನೋದು ನಮಗೆ ಗೊತ್ತಿಲ್ಲ. ಯಾಕಂತಂದ್ರೆ ನಾವು ಒಂದು ಸಮುದಾಯವನ್ನು ಇದೀವಲ್ಲ, ಅಲೆಮಾರಿಗಳು ಅಂತಂದ್ರೆ ಅಷ್ಟು ಕೀಳು ಮಟ್ಟವಾಗಿ ನೋಡಬಾರ್ದು. ಯಾಕಂದ್ರೆ ಈ ಸಮಾಜವನ್ನು ಮೇಲಕ್ಕೆ ಎತ್ತಬೇಕನ್ನೋದು ಒಂದು ಕಾರಣ ತೆಗೆದುಕೊಳ್ಳಬೇಕಾಗಿದೆ ಸಿಎಂ ಅವರು. ಆದರೆ ಅವರು ತೆಗೆದುಕೊಂಡಿಲ್ಲ. ನಮ್ಮನ್ನ ಹಿಂದಕ್ಕೆ ಹೋಗಿದ್ದಾರೆ. ಆದರೆ ಈಗ ನಾವು ಏನು ಹೋರಾಟ ಮಾಡ್ತಾ ಇದೀವಲ್ಲ, ಮುಂದಕ್ಕೆ ನಾವು ಈ ಹೈಕೋರ್ಟು ಮತ್ತೆ ಸುಪ್ರೀಂ ಕೋರ್ಟು ಹೆಜ್ಜೆಯನ್ನು ಇಡ್ತಾ ಇದ್ದೇವೆ. ಆ ಕೋರ್ಟ್ ಮುಖಾಂತರ ನಾವು ತೀರ್ಪನ್ನು ತಗೋಬೇಕು ಅನ್ನೋದು ನಮ್ಮ ಚಾಲೆಂಜ್ ತಗೊಂಡಿದ್ದೀವಿ. ಯಾಕಂದ್ರೆ ಎಷ್ಟು ಮತ್ತೆ ಈಗ 2ನೇ ತಾರೀಕು ಆ ಡೆಲ್ಲಿಗೆನ್ನು ಹೋಗ್ಬೇಕಂತೇಳಿ ಎಲ್ಲಾ ತೀರ್ಮಾನ. ಎಲ್ಲಿ ಭಿಕ್ಷೆ ಬೇಡಿ ಆ ದುಡ್ಡನ್ನು ಚಾರ್ಜ್ ರೈಲಿಗೆ ಮುಖಾಂತರ, ಬಸ್ ಮುಖಾಂತರ ತೆಗೆದುಕೊಂಡು ಎಲ್ಲಾ ಬಡವರು ಮಕ್ಕಳು ಆಗ್ಲಿ, ಯಾರು ತಗೊಳಲಿ, ಎಲ್ಲಾರು ನಾನು ಹೋಗ್ತಾ ಇದೀವಿ. ಈಗ ಅಲ್ಲಿ ಡೆಲ್ಲಿಗೆ ಸನ್ಮಾನ ರಾಹುಲ್ ಗಾಂಧಿ ಅವರನ್ನ ಮೀಟ್ ಆಗ್ಬೇಕನ್ನೋದು ನಮ್ಮ ಹಿರಿಯರು ಎಲ್ಲರೂ, ನಮ್ಮ ಮುಖಂಡರು ಎಲ್ಲರೂ ಅಲ್ಲಿಗೆ ಹೆಜ್ಜೆ ಇಡಬೇಕನ್ನೋದು ಹೋರಾಟವನ್ನು ತೆಗೆದುಕೊಂತಾ ಇದೀವಿ. ಆ ನಂತರ ಈ ನಮ್ಮ ಒಳ ಮೀಸಲಾತಿ 1% ಸಿಗೋತನ ಎಷ್ಟು ವರ್ಷ ಆಗಲಿ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟವನ್ನು ಮಾಡ್ತಾ ಇರ್ತೀವಿ ನಾವು. ಇಲ್ಲೇ ಬೇಡಿಕೆಯನ್ನ ತಿಂದು, ಇಲ್ಲೇ ಬದುಕಿ, ಇಲ್ಲೇ ಮಲಿಕಂಡನ್ನ ನಾವು ಹೋರಾಟ ಮಾಡ್ಬೇಕನ್ನೋ ಸಿದ್ಧವನ್ನ ಮಾಡ್ತಾ ಇದೀವಿ. ಅದೇ ನಮ್ಗೆ ಇದೇ ಈ ಪ್ರಕಾರವನ್ನು ಮಾಡ್ಬೇಕನ್ನೋದು ಉದ್ದೇಶ ಇಟ್ಕೊಂಡಿದ್ದೀವಿ.
ನೋಡಿ, ಹಿಂದಿನ ಘಟನಾವಳಿಗಳು ಗಮನಿಸ್ಕೊಂಡು ಬರ್ತಾ ಇದ್ದೀರಾ. ನೋಡಿ, ಒಂದು 20-25 ತಿಂಗಳಿಂದ ಇದೇ ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ಬಂಜಾರ ಸಮುದಾಯದವರು ಒಂದು ಬೃಹತ್ ಮಟ್ಟದಲ್ಲಿ ಹೋರಾಟ ಮಾಡಿದ್ರು. ಇವಾಗ 5% ಇಂದ 7% ಅವ್ರಿಗೆ ಕೊಡೋದಕ್ಕೆ ಉತ್ಸುಕದಲ್ಲಿದ್ದಾರೆ. ಬಟ್ ನೋಡಿ, ನಾನು ತಳಮಟ್ಟದ ಸಮುದಾಯ, ಮೇಲ್ಮಟ್ಟದ ಸಮುದಾಯ ಅಂತಲ್ಲ, ಯಾರ್ಯಾರು ಹೆಚ್ಚೆಚ್ಚಿಗೆ ಮೀಸಲಾತಿ ತಗೊಂತಾರೋ ಅವರು ಸಂವಿಧಾನನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ. ತಮ್ಮ ಅಲೆಮಾರಿ ಸಮುದಾಯದಲ್ಲಿ ಸಂವಿಧಾನನ ಅರ್ಥ ಮಾಡ್ಕೊಂಡಿರೋ ಬಹಳಷ್ಟು ಕಡಿಮೆ ಇದೆ, ಕೊರತೆನೋ ಅಂತ ದೊಡ್ಡ ಕ್ವಶನ್ ಮಾರ್ಕ್.
ಹೌದು, ಕೊರತೆ ಇದೆ. ಯಾಕಂದ್ರೆ ಈ ಸಂವಿಧಾನವನ್ನು ನಮ್ಮ ಅಲೆಮಾರಿಗಳು ತಿಳ್ಕೊಂಡಿದ್ದು ಬಹಳ ಕಡಿಮೆ ಇದೆ. ಯಾಕಂತಂದ್ರೆ ಈಗ ಬಂಜರು ಮತ್ತೆ ಬೋವಿ ಮತ್ತೆ ಕೊರ ಕೊಂಚಮ ಅವರೆಲ್ಲ ಸಂವಿಧಾನ ತಿಳ್ಕೊಂಡಿದ್ದಾರೆ. ಅದಕ್ಕೆ ಅವರು 7% ಬೇಕು, 8% ಬಂದು ಕೇಳ್ತಾರೆ. ನಮ್ಮ ಸಮಾಜಕ್ಕೆ 1% ಕೊಡು ಅಂತ ಕೇಳ್ತಾ ಇದೀವಲ್ಲ, ನಾವು ಹೆಚ್ಚು ಕೇಳ್ತಾ ಇಲ್ಲ. ನಮ್ಮ ಸಮಾಜಕ್ಕೆ 1% ಕೊಡು ಅಂತ ಕೇಳ್ತಾ ಇದೀವಿ ಅಟ್ಟೆ.
ಸರ್, ಈಗ ತಾವೆಲ್ಲ ಸೇರಿ ಏನ್ ಇರೋ ಮುಖಂಡರು, ನಿಮ್ಮ ಹಿರಿಯರು, ನೀವು ಎಲ್ಲ ಬಹಳಷ್ಟು ಜನ ಅಲ್ಲಿ ಹೋಗಿ ಡೆಲ್ಲಿ ಜಂತರ್ ಮಂತರ್ ಪ್ರತಿಭಟನೆ ಹಮ್ಮಿಕೊಂಡಿರಾ.
ಹೌದು.
ರಾಹುಲ್ ಗಾಂಧಿ ಅವರ ಹತ್ರ ನೀವು ಪ್ರತಿಭಟನೆ, ನಿಮ್ಮ ನೋವುಗಳೆಲ್ಲ ಹೇಳ್ಕೊತೀರಾ. ಒಂದು ಸಕಾರಾತ್ಮಕ ಸ್ಪಂದನೆ ಸಿಗುತ್ತೆ ಅಂತ ಒಂದು ಮನೋಭಾವನೆ ಇದೆಯಾ ಸರ್?
ಮನೋಭಾವನೆ ಇದೆ. ಅದು ಸಿಗ್ತದೆ ಅಂತೇಳಿ ನಾವು ಡೆಲ್ಲಿಗೆ ಹೋರಾಟವನ್ನು ಹೋಗ್ತಾ ಇದೀವಿ. ಡೆಲ್ಲಿಗೆ ಚಲೋ ಡೆಲ್ಲಿ ಅಂತೇಳಿ ನಾವು ಹೋರಾಟವನ್ನು ನಾವು ನಂಬಿಕೊಂಡಿದ್ದೇವೆ.
ಸರಿ ಸರ್, ನಿಮ್ಮ ಹೆಸರು, ನಿಮ್ಮ ಊರು?
ನಮ್ಮ ಹೆಸರು, ನಮ್ದು ಕೊಪ್ಪಳ ಡಿಸ್ಟಿಕ್, ಸಿದ್ದಾಪುರ ತಾಲೂಕು, ಸಿದ್ದಾಪುರ ಹೋಬಳಿ, ಕಾಟಿ ತಾಲೂಕು, ಬುಡಗಜಂ ಸಮಾಜ. ನನ್ನ ಹೆಸರು ಮಾರ್ಯಪ್ಪ ಮೋತಿ ಅಂತೇಳಿ.